ರಾಜಕಾಲುವೆ ಒತ್ತುವರಿ ಆರೋಪದ ಹಿನ್ನೆಲೆ ಸರ್ವೆ ನಡೆಸಿದ ಅಧಿಕಾರಿಗಳು ರಾಜಕಾಲುವೆ ಒತ್ತುವರಿಯಾಗಿಲ್ಲ, ಬಳಿಕ ಸ್ಥಳ ಬದಲಾವಣೆ ಆಗಿದೆ ಅಂತ ಸರ್ವೆ ಕಾರ್ಯದಲ್ಲಿ ಸ್ಪಷ್ಟವಾಗಿರುವ ಘಟನೆ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಪೆರುಮಾಚನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯ ಪೆರುಮಾಚನಹಳ್ಳಿ ಗ್ರಾಮದ ಸರ್ವೆ ನಂಬರ್ 7 ಮತ್ತು 8 ಹಾದು ಹೋಗುವ ಸರ್ಕಾರಿ ಕಾಲುವೆಯನ್ನ ಕೆಲವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಕೂಡಲೇ ಸರ್ವೆ ಕಾರ್ಯ ನಡೆಸಿ ತೆರವುಗೊಳಿಸಿ ಎಂದು ತಾಲೂಕು ದಂಡಾಧಿಕಾರಿಗಳಿಗೆ ಸದರಿ ಗ್ರಾಮದ ಕೃಷ್ಣಪ್ಪ ಎಂಬುವರು ಅರ್ಜಿ ಸಲ್ಲಿಸಿದ್ರು. ಇದರ ಬೆನ್ನಲ್ಲೇ ಸರ್ವೆ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಇಂದು ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯವನ್ನ ಶಾಂತಿಯುತವಾಗಿ ನಡೆಸಿಕೊಟ್ರು. ರಾಜಕಾಲುವೆ ಯಾವುದೇ ರೀತಿಯಲ್ಲಿ ಒತ್ತುವರಿಯಾಗಿಲ್ಲ, ಜಮೀನು ಮಧ್ಯಭಾಗದಲ್ಲಿ ಬರುವ ಕಾಲುವೆಯನ್ನ ಸ್ಥಳ ಬದಲಾವಣೆ ಮಾಡಲಾಗಿದೆ ಎಂದು ಸರ್ವೆ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ರು. ಈ ವೇಳೆ ಮಾತನಾಡಿದ ಜಮೀನು ಮಾಲೀಕರಾದ ವೆಂಕಟಸ್ವಾಮಿ, ಉದ್ದೇಶಪೂರ್ವಕವಾಗಿ ರಾಜಕಾಲುವೆ ಒತ್ತುವರಿಯಾಗಿದೆ ಎಂದು ಸರ್ವೆ ನಡೆಸಿರುವುದು ಎಷ್ಟರ ಮಟ್ಟಿಗೆ ಸರಿ? ಒಂದ್ ವೇಳೆ ರಾಜಕಾಲುವೆ ನಾವುಗಳು ಒತ್ತುವರಿ ಮಾಡಿಕೊಂಡಿದ್ರೆ ಮುಂದೆ ಇರೋ ಜಮೀನುಗಳಲ್ಲಿ ಒತ್ತುವರಿಯಾಗಿರುವ ರಾಜಕಾಲುವೆ ಮೊದಲು ತೆರವುಗೊಳಿಸಿ ಎಲ್ಲರಿಗೂ ಸರಿಸಮನಾದ ನ್ಯಾಯ ಒದಗಿಸಿ ಎಂದು ಹೇಳಿದ್ರು.
ಪೆರುಮಾಚನಹಳ್ಳಿ ಗ್ರಾಮದ ನಕ್ಷೆ ಪ್ರಕಾರ ಸರ್ವೆ ನಂಬರು 10ರಿಂದ 20ರ ತನಕ ಹಾದು ಹೋಗುವ ರಾಜಕಾಲುವೆಯನ್ನು ಮುಂದೆ ಯಾವ ರೀತಿ ಸರ್ಕಾರದ ಆದೇಶದಂತೆ ಆ ಖರಾಬನ್ನು ಬಳಸ್ಕೊಂಡು ಒಂದು ಸೈಡಿಗೆ ಕಾಲುವೆಯನ್ನು ಬಿಟ್ಟಿರುತ್ತಾರೆ. ಆದರೆ ಈಗ ಸರ್ವೆ ಇಲಾಖೆಯವರು ಎಲ್ಲಿ ಬರುತ್ತೋ ಅಲ್ಲಿ ಹೋಗಲಿ ಅಂತೇಳಿ ಸರ್ವೆ ಮಾಡ್ತಾ ಇದ್ದಾರೆ. ಅದರಂತೆ ಎಲ್ಲ ಸಾರ್ವಜನಿಕ ರೈತರಿಗೆ ತೊಂದರೆ ಆಗುವ ಕಾರಣದಿಂದ ಒಂದು ಸೈಡಿಗೆ ನೀರು ಹರಿಯೋಕ್ಕೆ ಕಾಲುವೆ ಬಿಟ್ಟಿದ್ದಾರೆ. ಸರ್ಕಾರದಿಂದ 8 ಲಕ್ಷ ರೂಪಾಯಿಯನ್ನು ಅನುದಾನ ತಗೊಂಡು ಸರ್ಕಾರ ರಿವಿಟ್ಮೆಂಟ್ ಸಹಾಯ ಮಾಡಿರ್ತಾರೆ. ಆದರೆ ಈ ಥರ ಸರ್ವೆ ಮಾಡಿ ಈ ಥರ ತೊಂದರೆಗಳು ಕೊಡ್ತಕ್ಕಂಥದ್ದು ಖಂಡನೀಯ ಅಂತೇಳಿ ನಾವು ಶ್ಲಾಘಿಸ್ತಾ ಇದ್ದೀವಿ. ಅದರಿಂದ ದುರುದ್ದೇಶದಿಂದ ಕೆಲವು ಜನ ದುರುದ್ದೇಶದಿಂದ ಅವರು ಒಂದೇ ಸರ್ವೆನಲ್ಲಿ ಮಾಡಬೇಕು, ವೆಂಕಟಸ್ವಾಮಿಯನ್ನು ಒಂದನ್ನೇ ಮಾಡಬೇಕು, ಅದೊಂದನ್ನೇ ತೆರವುಗೊಳಿಸ್ಬೇಕು ಹಠ ಹಿಡಿದವ್ರೆ. ಯಾಕೆ ಎಲ್ಲ ಸಾರ್ವಜನಿಕ ಜನರಿಂದ ಕಾಲುವೆ ಹೋಗ್ತಾ ಇತ್ತಲ್ಲ, ಎಲ್ಲರದ್ದು ಮಾಡ್ಬೇಕಾಯ್ತಲ್ಲ, ಒಂದೇ ಮಾಡ್ಬೇಕು ಅಂತ ಕಾನೂನು ಏನು ಇದೆಯಾ? ಸಂವಿಧಾನದಲ್ಲಿ ಏನು ಬೇರ್ಪಡಿಸಿದಾರ? 10ರಿಂದ 9, 7, 6, 8, 13, 18, 16, 18. ಪ್ರಮುಖರಾದಂಥ ಕೃಷ್ಣಪ್ಪನವರು, ಪರಮಾಚನಹಳ್ಳಿ ವೆಂಕಟಸ್ವಾಮಿ ಅನ್ನೋರು ಒಂದು ಮಾತ್ರ ತೆರವುಗೊಳಿಸ್ಬೇಕು, ಬೇರೆ ಯಾವುದು ತೆರವುಗೊಳಿಸಬಾರ್ದು ಅಂತ ಮಾಡಿದ್ರು. ತಹಶೀಲ್ದಾರರು ಇದೆಲ್ಲ ಕಾನೂನು ವಿರುದ್ಧ ಆಗುತ್ತಪ್ಪ, ಎಲ್ಲ ಸರ್ವೆಯನ್ನು ತೆರವುಗೊಳಿಸ್ಬೇಕಂತ ತಹಶೀಲ್ದಾರ್ ಆದೇಶ ಮಾಡಿ ಕಳಿಸಿದ್ದಾರೆ ಸರ್ವೆಯನ್ನು. ಎಲ್ಲ ಸರ್ವೆ ನಂಬರ್ ಬರ್ತಾ ಇದೆ, ಒಂದು ಸೈಡ್ ಬಿಟ್ಟಿದ್ದಾರೆ. ಯಾರೂ ದುರುದ್ದೇಶದಿಂದ ಕಾಲು ಮುಚ್ಚಿಲ್ಲ, ಯಾವುದೇ ಕಾರಣಕ್ಕೆ ಮುಚ್ಚಿಲ್ಲ. ರಿವಿಟ್ಮೆಂಟ್ ಮಾಡಿದ್ದಾರೆ 8 ಲಕ್ಷದಿಂದ 8 ಲಕ್ಷ ರೂಪಾಯಿ ಖರ್ಚು ಮಾಡಿ ಸರ್ಕಾರದ ಅನುದಾನದಲ್ಲಿ ನರೇಗಾ ಯೋಜನೆಯಲ್ಲಿ 8 ಲಕ್ಷ ಕಾಲುವೆ ಕಟ್ಟಿ ನೀರು ಹರಿತಾ ಇದೆ. ಆದರೆ ಮುಂದೆ ಈ ನೀರು ಹೋಗ್ತಕ್ಕಂಥದ್ದಕ್ಕೆ ಕೆರೆನೇ ಇಲ್ಲ.
ಸುತ್ತ ಅದರ ಕಾಲುವೆನಲ್ಲೇ ಮನೆ ಒಂದು ಸೈಡ್ ಬಿಟ್ಬಿಟ್ಟು ಮಧ್ಯದಲ್ಲಿ ಮನೇಲಿ ಕಟ್ಕೊಂಡ್ಬಿಟ್ಟಿದ್ದಾರೆ. ಈಗ ಮನೆಗಳು ತೆರವು ಮಾಡಲಿ, ಕೆರೆನೂ ತೋರಿಸಲಿ, ಎಲ್ಲಿ ಕೆರೆ ಇದೆ, ಈ ನೀರು ಎಲ್ಲಿ ಸೇರುತ್ತೆ, ಏನು ಶೇಖರಣೆ ಆಗ್ಬಿಟ್ಟು ಜನಕ್ಕೆ ಯಾವ ಥರ ಅನುಕೂಲ ಆಗುತ್ತೆ, ಕೆರೆ ಅಭಿವೃದ್ಧಿ ಸಂರಕ್ಷಣೆ ಹೆಂಗಾಗಿದೆ, ಇದೆಲ್ಲನೂ ಪರಿಶೀಲನೆ ಮಾಡಿಬಿಟ್ಟು ಮುಂದಿನ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಯಾವ ರೀತಿ ಇಲ್ಲ, ನ್ಯಾಯಬದ್ಧವಾಗಿ ಎಲ್ಲಿ ಈಗ ಏನು ಬಿಟ್ಟಿದ್ದಾರೆ ರಿವಿಟ್ಮೆಂಟ್ ಕಟ್ಬಿಟ್ಟು ಖಾಲಿ ಅದರಂತೆ ಮಾಡ್ಬೇಕಾಗಿತ್ತು. ಒಂದು ಸೈಡ್ಗೆ ಬಿಟ್ಟಿದ್ದಾರೆ, ಸೆಂಟ್ರಲ್ ಮುಚ್ಕೊಂಡಿದ್ದಾರೆ, ಒಂದು ಸೈಡ್ಗೆ ಇರೋದು ಮುಚ್ಚಿಬಿಟ್ಟು ಇವಾಗ ರಿವಿಟ್ಮೆಂಟ್ ಮುಚ್ಚಿಬಿಟ್ಟು ಸೆಂಟ್ರಲ್ ಮಾಡಬೇಕು ಅಂತ ದುರುದ್ದೇಶದಿಂದ ಈ ಕೆಲಸ ಆಗ್ತಾ ಇದೆ.